ತನಿಷಾ ಕುಪ್ಪಂಡ ಅವರ ಹೊಸ ಅಂಗಡಿ, ಜ್ಯುವೆಲರ್ ಅಂಗಡಿಗೆ ವರ್ತೂರ್ ಸಂತೋಷ್ ಅವರು ಚೀಫ್ ಗೆಸ್ಟಾಗಿ ಬಂದರು ಅಂತ ಹೇಳ್ಬೋದು. ಹೌದು, ಇನ್ನು ವರ್ತೂರವರು ಕೂಡ ತುಂಬಾ ಕಾಸ್ಟ್ಲಿ ಆದ ಗಿಫ್ಟನ್ನೇ ಕೂಡ ಕೊಟ್ಟರು. ಹೌದು, ತನಿಷಾ ಕುಪ್ಪಂಡ ಅವರು ಹೊಸದಾಗಿ ಒಂದು ಸಿಲ್ವರ್ ಅಂಗಡಿಯನ್ನು ತೆಗೆದಿದ್ದಾರೆ. ಈ ಸಿಲ್ವರ್ ಅಂಗಡಿಗೆ ವರ್ತೂರ್ ಸಂತೋಷ್ ಅವ್ರನ್ನ ಬರಮಾಡಲಾಗಿತ್ತು. ಇನ್ನು ವರ್ತೂರ್ ಸಂತೋಷ್ ಅವರು ಕೂಡ ಬಂದಾಗಿಂದನೂ ಕೂಡ ನೀವು ಗಮನಿಸಿರ್ಬೋದು, ತನಿಷಾ ಅವ್ರ ಕೈ ಎಲ್ಲೂ ಸಹ ಬಿಟ್ಟೇ ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಬಹುತೇಕ ಜನರು ಇಬ್ಬರು ಸದ್ಯದಲ್ಲೇ ಮದುವೆನೂ ಕೂಡ ಆಗ್ತಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಅದು ಇನ್ನೊಂದು ಕಡೆ ತನಿಷಾ ಕುಪ್ಪಂದ ಅವರು ಕೂಡ ತುಂಬಾ ಸಂತೋಷಪಟ್ಟರು. ಹಾಗೆ ವರ್ತೂರವರು ಕೂಡ ಕಾಲು ಎಳೆದ್ರು. ಇನ್ನು ತನಿಷಾಗೆ ಒಂದು ವಿಶೇಷವಾದ ಗಿಫ್ಟನ್ನು ಕೊಟ್ಟರು. ಆ ಗಿಫ್ಟ್ ಬೇರೆ ಏನೂ ಅಲ್ಲ, ಬೆಳ್ಳಿ ತಟ್ಟೆಯನ್ನು ಕೂಡ ಕೊಟ್ಟರು. ಹೌದು, ಬೆಳ್ಳಿ ತಟ್ಟೆಯನ್ನು ಕೂಡ ಕೊಟ್ಟು ಶುಭ ಹಾರೈಸಿದರು. ನಾನು ಬೆಳ್ಳಿ ಸಿಲ್ವರ್ ಅಂಗಡಿ ಓಪನ್ ಮಾಡಿದ್ದೆ, ಅದಕ್ಕೆ ಬೆಳ್ಳಿ ಯಾಕೆ ಕೊಡ್ತಿದ್ದೀನಿ ಅಂತಂದರೆ ಮುಂದೆ ಇನ್ನೂ ನಿನ್ನ ಲೈಫ್ ಚೆನ್ನಾಗಿರಲಿ ಅಂತ ನಾನು ಯೋಚನೆ ಮಾಡ್ತೀನಿ. ಹಾಗೆ ಅಲ್ಲದೆ ಬೆಳ್ಳಿ ಕೊಟ್ಟರೆ ತುಂಬಾ ಜೀವನದಲ್ಲಿ ಚೆನ್ನಾಗಿರ್ತಾರೆ. ಹಾಗೆ ಎಲ್ಲದನ್ನು ಕೇಳಿಕೊಂಡು ನನಗೆ ಈ ಬಳ್ಳೆ ತಟ್ಟೆಯನ್ನು ಕೊಡ್ತಾಯಿದ್ದೀನಿ, ಸಂತೋಷ ಆಗಿದೆ ಅನಿಸುತ್ತೆ ಅಂತ ಹೇಳಿ ವರ್ತೂರು ಹೇಳಿದ್ದಕ್ಕೆ ತುಂಬಾ ಸಂತೋಷ, ನೀನು ಬಂದಿದ್ದೆ ಇನ್ನೂ ದೊಡ್ಡ ಸಂತೋಷ ನನಗೆ ಅಂತೇಳಿ ತನಿಷಾ ಕುಪ್ಪಂಡ ಹಾಗೂ ವರ್ತೂರ್ ಸಂತೋಷ್ ಈ ಬಗ್ಗೆ ಮಾತನಾಡಿದ್ದಾರೆ.